ನಮಸ್ಕಾರ ಎಲ್ಲರಿಗೂ, welcome back. ನಾನು ಮಂಜು, ನೀವು ನೋಡ್ತಿದ್ರಿ Manju stories. Friends, pro kabaddi season eleven action ಇದೇ ಆಗಸ್ಟ್ ಹದಿನೈದು ಮತ್ತು ಹದಿನಾರನೇ ತಾರೀಕಿನಂದು ನಡೆಯಲಿದೆ ಅಂತ ಹೇಳ್ಬೋದು. ಫಿಫ್ಟೀನ್ತ್ ಮತ್ತು ಸಿಕ್ಸ್ಟೀನ್ತ್ ಆಗಸ್ಟ್ ಆ್ಯಕ್ಷನ್ ನಡೆಯಲಿದೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಮ್ಮ Bengaluru Bulls ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಈ ವರ್ಷ ಹನ್ನೊಂದನೇ ಸೀಸನ್ನಲ್ಲಿ ನಮ್ಮ Bengaluru Bulls ತಂಡಕ್ಕೆ ಮತ್ತೆ ಪವನ್ ಕುಮಾರ್ ಶರಾವತ್ ಅವರು ಎಂಟ್ರಿ ಕೊಡಲಿದ್ದಾರೆ. ಪಿ ಕೆ ಎಲ್ ಸೀಸನ್ ಲೆವೆನ್ಗೆ pawansherawat ಅವರು ನಮ್ಮ Bengaluru Bulls ತಂಡದಲ್ಲಿ ಆಡಲಿದ್ದಾರೆ. ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಯಾವುದೇ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದ್ರೆ ನಿಮಗೆ ತಕ್ಷಣ ನೋಡ್ಸ್ಕೊಂಬರುತ್ತೆ. ಆವಾಗ ನೀವು ವಿಡಿಯೋನ ಮೊದಲಿಗರಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಅನ್ನೋದು ಸಂಪೂರ್ಣ ಉಚಿತ. ವಿಡಿಯೋ ಕೆಳಗೆ ಬ್ಲ್ಯಾಕ್ ಬಟನ್ ಇದೆ, ಮಾಡ್ಕೊಳ್ಳಿ. ಏನೋ ತಡ ಮಾಡದೆ ವಿಡಿಯೋ ಶುರು ಮಾಡೋಣ ಬನ್ನಿ. ಇನ್ನು ಫ್ರೆಂಡ್ಸ್, ಪ್ರೊ ಕಬಡ್ಡಿ ಸೀಸನ್ ಒಂಬತ್ತರಲ್ಲಿ ನಮ್ಮ Bengaluru Bulls ತಂಡವನ್ನು ಬಿಟ್ಟು pawansherawat ಅವರು ಹೋಗಿದ್ರು. ಪ್ರೊ ಕಬಡ್ಡಿ ಸೀಸನ್ ಒಂಬತ್ತರಲ್ಲಿ ತಮಿಳ್ ತಲೈವಾಸ್ ತಂಡದ ಪರವಾಗಿ pawansherawat ಅವರು ಆಡ್ತಾ ಇದ್ರು. ಆದರೆ ಕೇವಲ ಒಂದೇ ಮ್ಯಾಚಿನಲ್ಲಿ ಆಡಿದ್ರು. ಇಂಜುರಿ ಆದ ಕಾರಣ ಅವರು ಪೂರಾ ಆ ಸೀಸನನ್ನೇ ಆಡಿರಲಿಲ್ಲ ಅಂತ ಹೇಳ್ಬೋದು. ಇನ್ನು ಪ್ರೊ ಕಬಡ್ಡಿ ಸೀಸನ್ ಹತ್ತರಲ್ಲಿ ಇವರು ಎರಡು ಪಾಯಿಂಟ್ ಅರವತ್ತು ಕೋಟಿಗೆ ತ ತೆಲುಗು ಟೈಟನ್ ತಂಡಕ್ಕೆ ಹೋಗಿದ್ರು. ಇನ್ನು ತೆಲುಗು ಟೈಟನ್ ತಂಡದಲ್ಲಿ ಇವರು ಸ್ವಲ್ಪ ಪರ್ಫಾರ್ಮೆನ್ಸನ್ನು ತೋರಿದ್ರು ಅಂತ ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಏನೂ ಬರಲಿಲ್ಲ. ಆದರೆ ಪ್ರೊ ಕಬಡ್ಡಿ ಸೀಸನ್ ಹತ್ತರಲ್ಲಿ ತೆಲುಗು ಟೈಟನ್ ತಂಡ ಇವರಿಗೆ ಸಾಥ್ ಕೊಡಲಿಲ್ಲ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿ ಇವರನ್ನು ಮತ್ತೆ ಆ್ಯಕ್ಷನ್ಗೆ ಬಿಡುತ್ತಾರೆ ಅಂತ ಹೇಳ್ಬೋದು. ಆ್ಯಕ್ಷನ್ಗೆ ಬಿಟ್ಟರೆ ನಮ್ಮ ಬ Bengaluru Bulls ತಂಡ ಇವರನ್ನು ಮೂರು ಕೋಟಿ ಆದರೂ ಬಿಡೋಂಗಿಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳ್ಬೋದು. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ pawansherawat ಅವರು ನಮ್ಮ ಆರ್ ಸಿ ಬಿ ನಮ್ಮ Bengaluru Bulls ತಂಡಕ್ಕೆ ಬರಬೇಕಾ ಬರಬಾರ್ದಾ ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ನಮ್ಮ Bengaluru Bulls ಮತ್ತು ಕಬಡ್ಡಿ ಬಗ್ಗೆ ಅಪ್ಡೇಟ್ಸ್ ಬೇಕಾಗಿದ್ದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಕ್ರಿಕೆಟ್ ಬಗ್ಗೆ ಜಾಸ್ತಿ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಫ್ರೆಂಡ್ಸ್.